ಜಗದೀಶ್ವರ ನನಗೆ ಸಾಕಷ್ಟು ಸಿರಿ ಸಂಪತ್ತು ಆಸ್ತಿ ಅಂತಸ್ತು ಎಲ್ಲವನ್ನು ದುರೀತಿಸಿಕೊಟ್ಟಿದೆಯಾ ತಂದೆ ಚಿಕ್ಕಂದಿನಿಂದ ಇರುವಾಗ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥ ನನ್ನ ಅಣ್ಣನಿಗೆ ಸಾಕಿ ಸಲಹಿ ಜೋಪಾನ ಮಾಡಿ ನನ್ನನ್ನು ಬೆಳೆಸಿದ್ದಾನೆ ಆದರೆ ನನ್ನಲ್ಲ ಈ ಊರಿಗೆ ದೊಡ್ಡ ಆಗರ್ಭ ಶ್ರೀಮಂತ ಆದರೆ ನನ್ನ ಅಣ್ಣನಿಗೆ ಯಾವುದೇ ರೀತಿ ತೊಂದರೆ ಬಾರ ಹಾಗೆ ಕಾಪಾಡುವ ಹನಿ ನಿನ್ನೆ ಕುಡಿದೆ ತಂದೆ ನಿನ್ನೇ ಕುಡಿದೆ ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಆಸೆ ಮೂಡಿದೆ ಅದೇನಂದ್ರೆ ನಮ್ಮ ಮನೆಯಲ್ಲೇ ಜೀತದಾಳಾಗಿ ಕೆಲಸ ಮಾಡುತ್ತಿರುವ ಧರ್ಮನನ್ನು ನಾನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ ಅವನಿಗೆ ಈ ವಿಷಯ ತಿಳಿಸಬೇಕು ಅಂದರೆ ಯಾಕೋ ತುಂಬ ಭಯವಾಗ್ತಾ ಇದೆ ಆದಷ್ಟು ಬೇಗ ಸಮಯನ್ನು ನೋಡಿ ಧರ್ಮನಿಗೆ ನನ್ನ ಮನಸ್ಸಿನಲ್ಲಿರುವ ಪ್ರೀತಿ ವಿಷಯನ್ನು ಇವತ್ತು ನಾನು ಅವನಿಗೆ ತಿಳಿಸಿ ಹೇಳಲೇಬೇಕು ಹೇಳಬೇಕು ಹಾ ಅಪ್ಪರ ಅಪಾರ ಹಾಂ ಸರಮ್ಮ ಈಗ ಬಂದಿಯಾ ಹೋದಪ್ಪಾರ ಈಗ ಬಂದೆ ಅಲ್ಲ ಗೌಡ್ರು ಮನೆಯಲ್ಲಿಲ್ವಾ ಇಲ್ಲ ಅವರ ಹೊರಗಡೆ ಏನೇ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಹೇಳಿ ಯಾಕೆ ಏನಾದರೂ ಕೆಲಸ ಇದಕ್ಕೆ ಏನು ಹೇಳಿಲ್ಲ ರೀ ಅವರು ಯಾಕಂದ್ರೆ ಕೋಳಿ ಹಾಕ್ತಾರ ಯಾಕಂದ್ರಿಗಾಗಿ ತುಂಡು ಬಟ್ಟೆಗಾಗಿ ನಿಮ್ಮ ಮನೆಯಲ್ಲ ದುಡಾಕತ್ತೇನ್ರಿ ಅವರ ಯಾಕಂದ್ರ ಅಪ್ಪಾರ ಒಂದು ಕೆಲಸ ಹೇಳ್ತೀರಿ ಆ ಕೆಲಸ ಮಾಡ್ಕೊಂಡು ಈಗ ಅಪ್ಪಾರಿಗೆ ಭೇಟಿ ಆಗ್ಬೇಕಂತ ನಾ ಮಾಡಿದ್ದೇನ್ರಿ ಅಂದ್ರ ಗೌಡ್ರ ಮನೆಯಾಗಿಲ್ಲ ಅಂತ ಇಲ್ಲ ಹೇಳಿ ಅವರ ಗೌಡ್ರ ಬಂದ್ ಕೂಡ್ಲೆ ಭೇಟಿ ಹಾಕ್ತೇನ್ರಿ ನಾನೊಂದ್ ಸ್ವಲ್ಪ ಹೊಲ್ದಾಗ್ ಕೆಲಸ ಆಯ್ತರಿ ಹೋಗಿ ಬರ್ತೀನಿ ಹಾಗೆ ಹೊರಟು ಬಿಟ್ರಿ ಹೇಗೆ ಯಾಕ್ರಿ ಅವರ ಧರ್ಮ ಅದು ಅದು ಇವತ್ತು ನಾನು ನನಗೆ ಒಂದು ವಿಷಯನೇ ತಿಳಿಸ್ಬೇಕು ಅಂತ ಅಲ್ಲ ನನ್ನ ತಂದೆ ತಾಯಿ ಎಷ್ಟಾದ್ರೆ ಈ ಮನೆ ಹಾಕಿ ದೊಡ್ಡದಾರ್ರಿ ತಂದೆ ತಾಯಿ ಮನೆಯಾಗ ದುಡ್ದ ಪ್ರಾಣ ಬಿಟ್ಟದರ ಯಾಕಂದ್ರೆ ನಿಮ್ಮ ಮನೆ ಅನ್ನೋದ್ರು ನಾ ನನ್ನ ತಂದಿ ಮ್ಯಾಲ ನನ್ನ ಮ್ಯಾಲ ನನ್ನ ಮನೆ ತನದ ಮ್ಯಾಲ ಹೋಗ್ರಿ ಹೇಳ್ರಿ ಯಾವ ಕೆಲಸ ಹೇಳ್ರಿ ಅದು ನೀನು ನನ್ನ ಮಾತನ್ನು ನಡೆಸಿಕೊಡ್ತೀನಿ ಅಂತ ನೀನು ನನಗೆ ಮಾತು ಕೊಟ್ರಿ ಮಾತ್ರ ಆ ವಿಷಯ ಏನು ಅಂತ ತಿಳಿಸ್ತೀನಿ ನೋಡ್ರಿ ಅವರ ನನ್ನ ತಂದೆ ತಾಯಿ ತೀರಿಕೊಂಡ್ರು ಪರವಾಗಿಲ್ಲ ತಂದೆ ತಾಯಿ ಮೇಲೆ ಆನೆ ಮಾಡಿ ಹೇಳ್ತೀನಿ

ಬಹಳ ವರ್ಷದಿಂದಲೂ ನಾನು ನನ್ನ ಮನಸ್ಸನ್ನು ಇಲ್ಲಿಟ್ಟುಕೊಂಡು ತುಂಬಾ ನೋವನ್ನು ಪಡ್ತಾ ಇದ್ದೀನಿ ಯಾವಾಗ ನಿನಗೆ ಈ ವಿಷಯನ್ನು ತಿಳಿಸ್ತೀನೋ ಅಂತ ನನ್ನ ಮನಸ್ಸು ಹಾತೋರ್ತಾ ಇತ್ತು ಆದರೆ ಇವತ್ತು ಸಮಯ ಕೂಡಿ ಬಂದಿದೆ ನೋಡಿ ನನ್ನ ಮನಸ್ಸಿನಲ್ಲಿರುವ ಆಸೆಯನ್ನು ಇವತ್ತು ನಾನು ನಿನ್ನ ಎದುರಿಗೆ ಹೇಳಿದ್ದೇನೆ ದಯವಿಟ್ಟು ದಯವಿಟ್ಟು ಇಲ್ಲ ಅಂತ ಹೇಳಬೇಡ ಧರ್ಮ ಇಲ್ಲ ಅಂತ ಹೇಳಬೇಡ ಏನು ಮಾತಾಡಕತ್ತೀರಿ ನೀವು ನಾನು ನೋಡಿದ್ರೆ ಭೂಮಿ ನೀವು ನೋಡಿದ್ರೆ ಆಕಾಶ ಗೊತ್ತಾದ್ರಾಗ ಈ ಬಡ ಜೀವಿನಿ ಪ್ರೀತಿ ಮಾಡಾಕತ್ತೀನಿ ಅಂತ ನೀವು ನೀವ್ ಹೇಳಕಿರಿಲ್ರವ ಈ ವಿಷಯ ಅಕಸ್ಮಾತ್ ನಿಮ್ಮ ಅಣ್ಣನಿಗೆ ತಿಳಿದ್ರೆ ನನ್ನ ಕಡದ ಹೆಡ್ಗೆ ತುಂಬತಾರೀ ಅವರ ಕಡದ ಅಡಿಗೆ ತುಂಬತಾರ ಬ್ಯಾಡ್ರಿ ಇನ್ನು ಕಾಲಿ ಮಿಂಚಿಲ್ರಿ ಯಾಕಂದ್ರ ಗೋಡಿ ವಿಷಯ ಮರಿಗೆ ಐತಿ ಕೈ ಮುಗುದಿ ಕೇಳಿಕೊತ್ರಿ ಈ ವಿಷಯ ಮಾತ್ರ ನಮ್ಮ ನಿಮ್ಮ ಯಾರ ಮುಂದೂ ನಡೀಬಾರ್ದ್ರಿ ಯಾಕಂದ್ರ ಎಷ್ಟೋ ತಲೆಮಾರುಗಳಿಂದ ದುಡಿದು ಬಂದ ಮನೆ ತನ್ನಾದ್ರ ಮನೆಯಲ್ಲಿ ದುಡಿಯುವ ಆಳು ಮಗನೇ ತನ್ನ ತಂಗಿಯನ್ನು ಓಡಿಸಿಕೊಂಡು ಅಂತ ಜನ ಹಣ್ಣಬಾರದು ವಾರ ಹಣ್ಣಬಾರದು ಬೇಕಾದ್ರೆ ಬೇಕಾದ್ರೆ ಹೇಗೆ ಹಾಗಾದ್ರೆ ಇದೇ ನಿನ್ನ ಕೊನೆ ನಿರ್ಧಾರನಾ ಬಂದ್ರೆ ಕೊನೆಯಲ್ಲಿ ನಿರ್ಧಾರ ಆಗ್ಬೇಕಾಗ್ತದೆ ಯಾಕಂದ್ರ ಈ ಹೊಟ್ಟಿ ಬಹಳ ಬಾಳ್ದೈತ್ರಿ ಯಾಕಂದ್ರೆ ಈ ಹೊಟ್ಟಿ ತುಂಬಿಸಿಕೊಳ್ಳುವಸ್ಕರವಾಗಿ ನಿಮ್ಮ ಮನೆಯಲ್ಲಿ ತೋರಿಸಿ ನಿಮಗ ನಿಮಗ್ ಪರೀತಿ ಬೇಕಾಗೈತಿ ಆದ್ರೆ ನನಗೆ ಈ ಮನೆ ಬೇಕಾಗೈತ್ರಿ ಅವರ ಈ ಮನೆ ಹಾಗಾದ್ರೆ ನನ್ನದು ಒಂದು ನಿರ್ಧಾರ ಇದೆ ಅದನ್ನು ನಾನು ಮದುವೆ ಅಂತ ಆಗೋದಾದ್ರೆ ಈ ಜನ್ಮದಲ್ಲಿ ಆಗೋದಾದ್ರಿನ್ನೇ ನಿನ್ನನ್ನು ಹೊರತು ಬೇರೆ ಯಾರನ್ನು ನಾನು ಮದುವೆ ಆಗೋದಕ್ಕೆ ಸಾಧ್ಯವಿಲ್ಲ ಒಂದು ವೇಳೆ ಏನಾದ್ರೂ ಇವತ್ತು ನೀನು ನನ್ನ ಪ್ರೀತಿಗೆ ಒಪ್ಪದೇ ಇದ್ರೆ ನಿಜವಾಗ್ಲೂ ನಾನು ಜೀವಂತವಾಗಿ ಉಳಿಯೋದಿಲ್ಲ ಪ್ರೀತಿ ಮಾಡಿದ್ರು ತಪ್ಪಲ್ಲ ಅಂತ ಎಲ್ಲ ಸಣ್ಣವರು ದೊಡ್ಡವರು ಹೇಳ್ತಾರೆ ನಿಜ ಆದ್ರೆ ನನ್ನಂತ ಬಡವಂತ ಹೆಣ್ಣು ಮಕ್ಕಳು ಪ್ರೀತಿ ಮಾಡಬಾರ್ದ್ರಿ ಯಾವತ್ತು ಮಾಡಬಾರದು ಅದಕ್ಕಾಗಿ ಹೇಳಕತ್ತೇನ್ರಿ ನೀವೇನಾಗ ಹೇಳಕತೀರಿ ಅಂದ್ರ ಮದುವೆ ಆದ್ರಿ ನಿನ್ನೆ ಆಗ್ತೇನೆ ಇಲ್ಲಾಂದ್ರೆ ಪ್ರಾಣ ಬಿಡ್ತೀನಿ ಅಂತ ಅವರ ನೀವು ಹೇಳ ಸುತ್ತಿರಲ್ರಿ ಧರ್ಮ ಈ ಪ್ರೀತಿಗೆ ಬಡತನ ಸಿರಿತನ ಎಂಬ ಭೇದ ಭಾವವಿಲ್ಲ ನೋಡು ಕೊನೆಯದಾಗಿ ಕೇಳ್ತಾ ಇದ್ದೀನಿ ನೀನು ನನ್ನನ್ನು ಮದುವೆ ಆಗ್ತೀಯೋ ಇಲ್ವೋ ನೋಡ್ ಧರ್ಮ ಒಂದು ವೇಳೆ ಏನಾದರೂ ನೀನು ನನ್ನ ಅಣ್ಣನಿಗೆ ಭಯಪಟ್ಟು ನಿನ್ನ ಮನಸ್ಸಿನಲ್ಲಿರುವ ಆಸೆಯನ್ನು ತಪ್ಪು ಮಾಡಬೇಡ ಒಂದು ವೇಳೆ ಏನಾದರೂ ಇಬ್ಬರ ಮದುವೆಗೆ ಒಪ್ಪದೇ ಇದ್ರೆ ಈ ಆಸ್ತಿ ಅಂತಸ್ತು ಎಲ್ಲವನ್ನು ತೊರೆದು ನಿನ್ನ ಜೊತೆಗೆ ಬರ್ತೀನಿ ಬೇಕಾದ್ರೆ ನಾವು ಈ ಸೇರ್ಕೊಂಡು ಈ ಮನೆಯನ್ನು ಬಿಟ್ಟು ಈ ಊರನ್ನು ಬಿಟ್ಟು ಓಡಿ ಹೋಗ್ಬಿಡೋ ನಾನು ಸವರ್ಣ ನೀ ಹೇಳ್ತಾ ಇದೀಯಾ ಈ ಮನೆ ಬಿಟ್ಟು ಓಡಿ ಹೋಗ್ತನೆ ಅಂತ ಹೋಗೋಣ ಅಂತ ನೀನು ಹೇಳ್ತಿದ್ದೀಯಾ ಒಂದೇಳೆ ಇದೇ ನಡು ಬೀದಿಯಲ್ಲಿ ನಮ್ಮ ನೆಬ್ಬರನ್ನು ಕರೆದು چلತಾನೆ ನನ್ನ ಮಣ್ಣ ಅಂದ ತನ್ನ ಯದಿಸುವುದಕ್ಕೆ ನಾನು ಎಲ್ಲ ಸಿದ್ಧವಾಗಿ ಇದ್ದೀನಿ ನೀನೆಲ್ಲ ಮಾತಿ ಒಪ್ಪತೀಯಾ ಅಥವಾ ಇಲ್ಲವೋ ಹಹಾಯ್ತ ಸವರ್ಣ ಹಾಯ್ತ ಹಿಂದಿನ ಹಿರಿಯರವನ್ನು ಮಾತೇಳಿದರೆ ಗೋಹತ್ಯೆ ಮಹಾಪಾಪ ಸ್ತ್ರೀಹತ್ತೆ ಎಳ್ಳಿ ಪಾಪ ಅಂತ ಹೇಳಿದರೆ ಆಯ್ತು ನಿನ್ನ ಜೊತೆ ಕೂಡಿ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ ನಿನ್ನನ್ನು ಪ್ರೀತಿ ಮಾಡ್ತೇನೆ ಆದ್ರೆ ಯಾವತ್ತು ನನ್ನ ಕೈ ಬಿಡೋದಿಲ್ಲ ಅಂತೇಳಿ ಯಾವತ್ತು ನನ್ನ ಕೈ ಬಿಡೋದಿಲ್ಲ ಅಂತ ನನ್ನ ನೆತ್ತಿ ಮುಟ್ಟಿ ಒಂದೇ ಒಂದು ಸಲಹಣೆ ಮಾಡ್ತಿದೀಯಾ ಧರ್ಮ ಎಂಥ ಪ್ರಸಂಗವೇ ಬಂದರು ಸರಿ ನನ್ನ ಪ್ರಾಣವನ್ನು ಬಿಡುತ್ತೇನೆ ಹೊರತು ನಿಮ್ಮನ್ನು ಯಾವತ್ತರೂ ಬಿಡುವುದಕ್ಕೆ ಸಾಧ್ಯವಿಲ್ಲ ಧರ್ಮ ಯಾವತ್ತಿದ್ರೂ ಬಿಡುವುದಕ್ಕೆ ಹೇಳಿದಂತೆ ನಿನ್ನನ್ನು ಮನುಸಾರ ಪ್ರೀತಿ ಮಾಡ್ತಾ ಇದ್ದೀನಿ ಆಯ್ತು ನನ್ನ ನನ್ನ ಮಿಲನಕ್ಕಾಗಿ ಏನಾದರೂ ಒಂದು ಮುತ್ತಿನ ಕಾಣಿಕೆ ಕೊಡ್ತೀಯಾ

哎嗨嗨。Yeah, hey, hey, hey. Hey.

जय जय काज करी हूं अरे ये धर्मदंत है सुरलोक सुरत सुनरी तुमिहारा <tune> गिसी <three, tune> <tune> <tune>